ನಿನ್ನೆ ಇಬ್ಬರು ಸಂಪಳ್ಳಿ ಊರವರು ಅಂತ ಹೇಳ್ಬಿಟ್ಟು ಇಬ್ಬರು ಪ್ರೆಸ್ ಮೀಟ್ನ ಮಾಡಿಬಿಟ್ಟು ನಮ್ಮ ಬಗ್ಗೆ ಇಲ್ಸಲದ ಆರೋಪವನ್ನು ಮಾಡಿದ್ರು ಮಾಧ್ಯಮ ಮುಖಾಂತರ. ನಾವು ಅದನ್ನು ಗಮನಿಸಿದ್ವಿ. ನಿಮಗೆ ಆ ಸಂಪಳ್ಳಿ ಜಾಗದ ವಿಷಯಕ್ಕೆ ಹೇಳಬೇಕಂದ್ರೆ ನನಗೆ ಅದಕ್ಕೆ ಯಾವ ಸಂಬಂಧವೂ ಇಲ್ಲ ಒಂದು. ಎರಡನೇದು, ಆ ಜಾಗ ಬಂದ್ಬಿಟ್ಟು ತುಳಜಪ್ಪ ಫ್ಯಾಮಿಲಿ ಅಂತ ಹೇಳ್ಬಿಟ್ಟು ತ್ಯಾಗರ್ತಿನಲ್ಲಿದ್ದಂಥದ್ದು ಜಾಗ. ಅವರಿಗೆ ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಟೆರೆನ್ಸಿನಲ್ಲಿ ಗ್ರಾಂಟ್ ಆಗ್ತದೆ. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಪೋಡಿ ಆಗುತ್ತೆ ಜಮೀನು ಅವರ ಹೆಸರು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ. ಒಂದು ಪೋಡಿ ಆಯಿತು ಅಂದರೆ ಅದು ಸರ್ವೆ ನಂಬರ್ ಇಪ್ಪತ್ತೊಂಬತ್ತು ಅಂತ. ಒಂದ್ಸತಿ ಪೋಡಿ ಆಯಿತು ಅಂದರೆ ಸರ್ವೆ ನಂಬರ್ಗಳನ್ನು ಚೇಂಜ್ ಮಾಡ್ತಾರೆ, ಪಕ್ಕ ಕೊಡ್ತಾರೆ. ಯಾವುದನ್ನು ಇಪ್ಪತ್ತೊಂಬತ್ತು ಮೂವತ್ತು ಕೊಡ್ಬೋದು ಅಥವಾ ಮೂವತ್ತೊಂದು ಕೊಡ್ಬೋದು, ಈ ಥರ. ಇದು ಮೂವತ್ತೊಂದು ಬಾರ್ ಒಂದು, ಮೂವತ್ತೊಂದು ಬಾರ್ ಎರಡು ಅಂತ ಕ್ಲಿಯರಾಗಿ ಕೊಟ್ಟಿದ್ದಾರೆ. ಇವತ್ತೇನು ನಿನ್ನೆ ಯಾಕೆ ಅಂತ ಹೇಳ್ತಾ ಇದ್ದೀನಿ ಅಂದರೆ ಆ ಜಾಗದ ಬಗ್ಗೆ ಮಾಹಿತಿ ಇರಲಿ ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಈ ಜಾಗವನ್ನು ಕಳೆದ ಒಂದೂವರೆ ಎರಡು ವರ್ಷ ಹಿಂದೆ ನನ್ನ ಸ್ನೇಹಿತರಿಗೆ ಯಾರೋ ಈ ಥರ ಜಾಗ ಇದೆ ತಗೊಂತೀರಾ ಅಂತ ಬಂದಾಗ ಪಾಪ ಅವರು ತುಳಜಪ್ಪನವ್ರ ಫ್ಯಾಮಿಲಿಯ ಏನು ಮೆಂಬರ್ಸ್ಗಳೆಲ್ಲ ಸೇರಿ ಅವ್ರ ಎರಡು ಕುಟುಂಬ, ಅವ್ರಿಗೆ ಎರಡು ಜನ ಏನು ಇಬ್ಬರನ್ನ ಮದುವೆ ಆಗಿರ್ತಾರೆ, ಎರಡು ಕುಟುಂಬಕ್ಕೂ ಅದೊಂದು ಭಾಗ ಮಾಡಿರ್ತಾರೆ. ಅವ್ರ ಎರಡೂ ಕುಟುಂಬದ ಒಟ್ಟುಗೂಡಿ ಸೇರಿಬಿಟ್ಟು ನನ್ನ ಸ್ನೇಹಿತರು ಒಬ್ಬರಿಗೆ ರಿಜಿಸ್ಟರ್ ಮಾಡ್ಕೊಡ್ತಾರೆ. ಅವ್ರು ಬಂದ್ಬಿಟ್ಟು ಜಾಗ ನೋಡ್ಬಿಟ್ಟು ಸರ್ವೆ ಮಾಡಿಸಿ ಅದಾದ ನಂತರ ತಗೊಂತಾರೆ. ಆ ಟೈಮಲ್ಲಿ ಯಾರೂ ಇರಲಿಲ್ಲ. ಅದು ತಗೊಂಡು ಆದ್ಮೇಲೆ ಅವತ್ತು ರಾಜಕಾರಣ ಆಗಿತ್ತು, ಈ ಈ ಥರದಲ್ಲಿ ತಗೊಂತಾರೆ ತಗೊಂಡಿದ್ದಾರೆ ಅಂತ ಅಂದ ತಕ್ಷಣ ಕುಟ್ಕೋತಾರೆ ಇವರೆಲ್ಲ, ನಮ್ಮ ಜಾಗ ಅಂತ, ಏ ನಮ್ಮ ಜಾಗ ಇದು, ನಮ್ಮ ಜಾಗ ಅಂತ. ಆ ಸಂದರ್ಭದಲ್ಲಿ ಈಗೇನು ನಿನ್ನೆ ಪ್ರೆಸ್ ಮೀಟ್ ಮಾಡಿರ್ತಕ್ಕಂಥವ್ರು ಏನು ಅವ್ರು ಇಬ್ಬರಿದ್ದಾರೆ, ಯಾರು ಸತ್ಯಪ್ಪ ಮತ್ತೆ ಅವರ ಅಣ್ಣ ಶ್ರೀಧರ್, ಅಣ್ಣ ತಮ್ಮ ಶ್ರೀಧರ್ ಅವರು ಬಂದ್ಬಿಟ್ಟು ಒಬ್ಬರು ಬಸ್ ಡ್ರೈವರ್ ಈಗ ಕೂಡ ಸಾಗರದಲ್ಲೇ ಇರ್ತಕ್ಕಂಥ ವಾಸ, ಇನ್ನೊಬ್ಬರು ಬೆಂಗಳೂರಲ್ಲಿ ಗಾರ್ಮೆಂಟ್ಸ್ ಕೆಲಸಕ್ಕೆ ಹೋಗ್ತಾರೆ. ಅವರು ಗಾರ್ಮೆಂಟ್ಸಲ್ಲಿ ಏನು ಸೂಪರ್ವೈಸರು ಏನೋ ಆಗಿದ್ದಾರೆ ಅವರಿದ್ದಾರೆ. ಅವರು ಇಲ್ಲ ನಮ್ಮಣ್ಣ ಈ ಜಮೀನ ನಮಗೆ ಕೊಟ್ಟಿದ್ದ ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳ್ತಾರೆ. ನಮಗೆ ಶಾಕ್ ಆಗುತ್ತೆ ಅವತ್ತು, ಇದು ಹೆಂಗೆ ಏನು ನಾವೆಲ್ಲ ಜಾಗ ತಗೊಂಡಿದ್ದಾರೆ ಈ ನಮ್ಮ ಸ್ನೇಹಿತರು ಇದನ್ನ ಹೆಂಗಪ್ಪ ಅಂತ. ಯಾಕಂದ್ರೆ ನನ್ನನ್ನು ಯಾಕೆ ನಮ್ಮ ಸ್ನೇಹಿತರು ತಗೊಂಡ್ರು ಆ ಜಾಗದ ಬಗ್ಗೆ ನನ್ನ ಇನ್ವಾಲ್ವ್ಮೆಂಟ್ ಹೆಂಗೆ ಅಂದ್ರೆ ನಾನು ಆ ಭಾಗದ ತಾಲೂಕು ಪಂಚಾಯತಿ ಮೆಂಬರ್ ಆದವನು ಮತ್ತೆ ಆ ಆ ಭಾಗದ ಒಡನಾಟ ನಂಗೆ ಸಾಕಷ್ಟು ಇದ್ದಿದ್ದಕ್ಕಾಗಿ ನಾನು ಕೇಳ್ತಾರೆ. ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡ್ತಾರೆ, ಡಾಕ್ಯುಮೆಂಟ್ ಪೂರಕವಾಗಿದೆ, ಎಲ್ಲ ಸರಿ ಇದೆ ಹಂಗಂತ ಅಂದಾಗ ತಗೊಂಡ್ರಪ್ಪ ಅಂತ ಹೇಳ್ತಕ್ಕಂಥದ್ದು ನನ್ನ ಧರ್ಮ ಹೇಳಿದ್ವಿ, ತಗೊಂಡಿದ್ದಾರೆ. ಅವರು ಕೂಡ ನ್ಯಾಯಯುತವಾಗಿ ತಗೊಂಡಿದ್ದಾರೆ, ರಿಜಿಸ್ಟ್ರೇಷನ್ ಆಗಿದೆ, ಎಲ್ಲ ಆಗಿದೆ.
ಕಾನೂನುಬದ್ಧವಾಗಿದೆ. ಅದಾದ ನಂತರ ಇವರಣ್ಣ ಒಬ್ಬ ಪುಟ್ಟಪ್ಪ ಅಂತ ಅಲ್ಲಿ ಇರ್ತಾರೆ. ಇವರು ಏನು ಎಲ್ರಿಗೂ ಸೇರಿರ್ತಕ್ಕಂಥ ಏನು ಬಗರ್ಹುಕುಂ ಜಾಗ ಸಾಗುವಳಿ ಮಾಡ್ಕೊಂಡು ಬರ್ತಾ ಇದ್ರು, ಯಾರು ಪುಟ್ಟಪ್ಪನವರು, ಇವರೆಲ್ಲ ಹೊರಗಡೆ ಇದ್ರು, ಪುಟ್ಟಪ್ಪನವ್ರು ಬರ್ತಾ ಇದ್ರು. ಅವ್ರ ತಮ್ಮದಿರಿಗೂ ಕೂಡ ಅದನ್ನು ಜಾಗ ಕೊಡಬೇಕಿತ್ತು. ಅವ್ರು ಕೊಡದೇನೆ ಆ ಬಗರ್ಹುಕುಂ ಜಾಗನ ಅವನು ಮತ್ತೆ ಅವನ ಹೆಂಡತಿ ಹೆಸರಲ್ಲಿ ರಿಜಿಸ್ಟರ್ ಇದು ಮಾಡ್ಕೋತಾರೆ, ಏನು ಹಕ್ಕುಪತ್ರ ತಗೋತಾರೆ, ಅರ್ಜಿ ಹಾಕಿ ಇಬ್ಬರ ಹೆಸರಲ್ಲಿ ತಗೊಂತಾರೆ. ಎರಡೂವರೆ ಎಕರೆ ಮಂಜೂರಿ ಮಾಡ್ಕೋತಾರೆ. ಎಲ್ಲಿ ಮಾಡ್ಕೋತಾರೆ? ಈ ಸರ್ವೆ ನಂಬರ್ ಇಪ್ಪತ್ತೊಂಬತ್ತರ ಮಂಜೂರಿ ಮಾಡ್ಕೋತಾರೆ. ಇದು ಮೂವತ್ತೊಂದು ಬಾರ್ ಒಂದು, ಮೂವತ್ತೊಂದು ಬಾರ್ ಎರಡು ಆಗಿದೆ, ಅದ್ರ ಮೇಲ್ಗಡೆ ಮಾಡ್ಕೋತಾರೆ. ಅವತ್ತಿನ ಕಾಲಕ್ಕೆ ಪುಟ್ಟಪ್ಪ ಬಂದು ನಮ್ಮ ಹತ್ರ ಏನ್ ಕೇಳ್ತಾರೆ, ಸರ್ ನೀವು ತಗೊಂಡ್ಬಿಟ್ಟಿದ್ದೀರಿ, ಈಗ ನಮಗೆ ಮೇಲ್ಗಡೆ ಜಾಗ ಇರೋದು, ಹೊರಡಕ್ಕೆ ಜಾಗ ಇಲ್ಲ, ನನಗೆ ಒಂದು ದಾರಿ ಬಿಟ್ಕೊಡಿ ಅಂತ ಕೇಳ್ತಾರೆ. ಅವತ್ತು ನಾನು ಕೂಡ ಹೇಳ್ತೀನಿ ಸ್ನೇಹಿತರೆ, ಇಲ್ಲಪ್ಪ ಮನೆಯಿಂದ ಕೇಳ್ತಾರೆ ಊರು ಮನೆಯವರು, ಬಿಟ್ಕೊಡ್ರಪ್ಪ, ಅದಕ್ಕೆ ತಪ್ಪಿಲ್ಲ. ಅವರು ಕೂಡ ಖಾತೆ ಜಾಗ ಹೆಂಗೆ ಬಿಟ್ಕೊಡೋದು ಅಂತ ಅಂದಾಗ ಪಕ್ಕದಲ್ಲಿ ಬಗರ್ ಜಾಗನೇ ಇತ್ತು, ಅದನ್ನು ಸೇರ್ಬಿಟ್ಟೆಲ್ಲ ಇದೆ, ನೀವು ಅಡ್ಜಸ್ಟ್ ಮಾಡ್ಕೊಂಡು ಬಿಟ್ಕೊಡ್ರಪ್ಪ ಅಂತ ಹೇಳಿ ಅವ್ರು ಒಪ್ಕೋತಾರೆ. ಅದಾದ ನಂತರ ಇವರು ನಿನ್ನೆ ಏನು ಪ್ರೆಸ್ ಮೀಟ್ ಮಾಡಿದ್ರು ಅವ್ರು ಸೃಷ್ಟಿಯಾಗ್ತಾರೆ. ಏ ಇಲ್ಲ ಇಲ್ಲ ಇದು ಹಂಗಲ್ಲ, ನಮ್ಮಣ್ಣ ನಮಗೆ ಮೋಸ ಮಾಡಿದ್ದಾನೆ, ಈ ಜಾಗ ನಮ್ಗಂತ ಕೊಟ್ಟಿದ್ದಾರೆ, ನೀವು ದಯಮಾಡಿ ನಮ್ಮ ಜೊತೆ ನಿಂತ್ಕೋಬೇಕು, ನಮ್ಗೆ ಮೋಸ ಆಗಿದೆ ಅಂತಕ್ಕಂಥ ಮಾತು ಇವ್ರು ಹೇಳೋದ್ರ ಜೊತೆಗೆ ಗಂಡ ಹೆಂಡತಿ ಮಕ್ಕಳೆಲ್ಲ ಅಳ್ತಾರೆ, ಬರ್ತಾರೆ, ಬಹಳ ನಮಗೂ ಹಿಂಸೆ ಆಗುತ್ತೆ. ಇದೇನಪ್ಪ ದುಡ್ಡು ಕೊಟ್ಬಿಟ್ಟು ಅಷ್ಟೆಲ್ಲ ದುಡ್ಡು ಕೊಟ್ಬಿಟ್ಟು ಜಾಗ ತಗೊಂಡು ಇವರೆಲ್ಲ ಬಂದ್ಬಿಟ್ಟು ನಮ್ಮ ಹತ್ರ ಬಂದ್ಬಿಟ್ಟು ಈ ಥರ ಮಾಡ್ತಾರಲ್ಲ ಅಂತ ಅವರಿಗೂ ಜಿಗುಪ್ಸೆ ಆಗಿ ಏನು ಕಷ್ಟ ಅಂತ ಆಲಿಸಿ ಎಲ್ಲ ಒಂದ್ ಕಡೆ ಮಾನವೀಯತೆ ಮೇರೆಗೆ ಮಾನವೀಯತೆಯಿಂದ ಯಾರು ಸಂದೇಶ್ ರಾಣಾ ಅಂತ ಹೆಸರು ಹೇಳಿದ್ರು, ಸಂದೇಶ್ ರಾಣಾ ಅವರು ಕೂಡ ಎಲ್ಲ ಅವ್ರ ರಿಲೇಷನ್ ಈ ಥರ ಹಿಂಗಾಗಿದೆ ಅಂತಕ್ಕಂಥ ಮಾತು ಹೇಳಿದಾಗ ಅವರು ಇದ್ರು ಅಂತ ಹೇಳ್ಬಿಟ್ಟು ಸಂದೇಶ್ ರಾಣಾ ಅವ್ರಿಗೂ ಬೆಲೆ ಕೊಟ್ಟು, ಮತ್ತೆ ಅವತ್ತಿನ ಹಿರಿಯರೆಲ್ಲ ಇದ್ರು ಕೆಲವೊಬ್ರು, ಅವರು ಏ ಇಲ್ಲ ಅವರು ಬಡವರಿದ್ದಾರೆ, ಏನೋ ಒಂದು ಅವ್ರಿಗೂ ಅವ್ರಿಗೆ ಮೋಸ ಆಗ್ಬಿಟ್ಟಿದೆ, ಅವ್ರಿಗೆ ಹಾಗಾಗ್ಬಾರ್ದು, ಏನೋ ಒಂದು ಮಾಡಿ ಅಂತ ಅಂದಾಗ ಅವತ್ತು ನಮ್ಮ ಸ್ನೇಹಿತರು ಚೆಕ್ ಕೊಡ್ತಾರೆ ಅವ್ರಿಗೆ. ಏನಂತ, ನೋಡಪ್ಪ ನಾನು ಯಾಕೆ ಚೆಕ್ ಕೊಡ್ತಿದ್ದೀನಿ ಅಂದ್ರೆ ಈ ಈ ಏನು ಈ ರಿಜಿಸ್ಟ್ರೇಷನ್ನು ಈ ಮತ್ತೆ ಅವರನ್ನ ಕೇಳಿದ್ದು, ಮತ್ತೆ ಅವ್ರ ಅಣ್ಣಗೆ ಇವ್ರಿಗೆ ಗಲಾಟೆ ಆಗಿದ್ದು, ಆ ಬಿಡುವಿನಲ್ಲಿ ಅವ್ರ ಅಣ್ಣ ಹೋಗ್ಬಿಟ್ಟು ನ್ಯಾಯಾಲಯದಲ್ಲಿ ಮೊಕದ್ದಮೆ ಹೊಡ್ತಾರೆ ನಮ್ಮ ವಿರುದ್ಧ, ಇದು ನನ್ನ ಜಾಗ ಆಗಬೇಕು ಅಂತ. ಜೆ ಡಿ ಎನ್ ಎಲ್ ಕೋರ್ಟ್ಗೆ ಹೋಗ್ತಾರೆ, ಬ್ಯಾಂಗ್ಳೂರು ಅಲ್ಲಿ ಹೋಗ್ತಾರೆ, ಮತ್ತೆ ಇಲ್ಲಿ ಸಿವಿಲ್ ಕೋರ್ಟಲ್ಲಿ ಇದು ಕೊಡ್ತಾರೆ. ಆ ಟೈಮಲ್ಲಿ ಇವರು ಆಯ್ತು ಇಲ್ಲ ನಿಮ್ಮದೇ ಜಾಗ ಅಂತ ನಾವು ಹೇಳ್ತೀವಿ, ನಮಗೆ ಅಲ್ಲಿ ಮೋಸ ಆಗಿದೆ, ನಿಮ್ಗೆ ಯಾಕೆ ಮೋಸ ಮಾಡಬೇಕು, ನಿಮ್ಮ ಜಾಗ ಅಂತ ನಾವು ಹೇಳ್ತೀವಿ, ದಯಮಾಡಿ ನಮ್ಗೆ ಏನಾದರೂ ಒಂದು ಅನುಕೂಲ ಮಾಡಿಕೊಡಿ, ನಮ್ಮ ಪರಿಸ್ಥಿತಿ ಹಿಂಗಿದೆ, ನಮ್ಮ ಅಣ್ಣ ಮೋಸ ಮಾಡಿಬಿಟ್ಟಿದ್ದಾನೆ, ನಮ್ಗೆ ಏನು ದಿಕ್ಕಿಲ್ಲ, ನಮ್ಗೆ ಆಗಿದೆ, ಏನಾದರೂ ನೋಡಿ ಅಂತ ಅಂದಾಗ ಇವ್ರು ಮಾನವೀಯತೆಯಿಂದ ಆಯಿತು, ನಾಲ್ಕು ಜನ ಅಣ್ಣ ತಮ್ಮಂದಿರಿಗೂ ಕೂಡ ನಾವು ಅದನ್ನು ಮಕ್ಕಳು ಮದುವೆ ಇದೆ, ಹೆಣ್ಮಕ್ಳು ಮದುವೆ ಇದೆ, ಮತ್ತೆ ಫ್ಯಾಮಿಲಿನಲ್ಲಿ ಪೇಷಂಟ್ಸ್ ಇದ್ದಾರೆ ಅಂತ ಹೇಳಿ ಮಾತ್ರ ಅವರು ಇಲ್ಲ ಹಿರಿಯರು ಕೂಡ ಹೇಳಿದ್ರು, ಏ ಅವ್ರಿಗೇನೋ ಮಾಡ್ಕೊಡ್ರಪ್ಪ ಬಾಧ್ಯತೆ ಪಾಪ, ಅವ್ರು ಯಾಕೆ ಬಡವರು ಹೊಟ್ಟೆ ಮೇಲೆ ಯಾರು ಹೊಡಿಬಾರ್ದು, ಅವ್ರ ಅಣ್ಣ ಹೊಡೆದನಂತ ಇದು ಮಾಡಕ್ಕೆ ಹೋಗ್ರಿ, ನಿಮ್ಗೇನಾದ್ರು ಅದು ಮಾರ್ಬಿಟ್ಟು ಲಾಭ ಬಂದರೆ ನೀವು ಅವರಿಗೆ ಸ್ವಲ್ಪ ಕೊಡ್ರಪ್ಪ ಅಂತ ಹೇಳಿದ್ದಕ್ಕಾಗಿ ಅವ್ರು ಇಪ್ಪತ್ತು ಲಕ್ಷ ರೂಪಾಯಿ ಚೆಕ್ ಕೊಡ್ತಾರೆ, ಎರಡು ಚೆಕ್ ಹತ್ತತ್ತು ಲಕ್ಷ ಯಾರಿಗೂ ಸಂದೇಶ ಅನ್ನೋ ಮಧ್ಯದಲ್ಲಿ ಇಟ್ಕೊಂಡು ಕೊಡ್ತಾರೆ, ಚೆಕ್ ಕೊಡ್ತಾರೆ. ಕೊಡ್ಬೇಕಂತ ಇವ್ರ ಜಾಗದ ಓನರ್ ಅಲ್ಲ, ಇವ್ರು ಯಾರು ಅಲ್ಲ. ಅದಾದ ನಂತರ ಇವ್ರು ನಮ್ಮ ಪರವಾಗಿ ನಿಲ್ಬೇಕು ಅಂತಲೂ ಕೂಡ ಹೇಳಿದ್ದೆ ಹೇಳಿರ್ತಾರೆ. ನಾನು ಇದ್ದೆ ಅವತ್ತು, ಏ ನೀವು ನಾವು ಅವ್ರ ಪರವಾಗಿ ಮತ್ತೆ ನಿಮಗಪ್ಪ ನಿಮ್ಮಣ್ಣ ಈ ಥರ ಹೇಳಿದ್ರೆ ಮತ್ತೆ ನಿಮ್ಮಣ್ಣ ವಿರುದ್ಧ ನಿಮ್ಮಣ್ಣ ನಿಮಗೂ ಮೋಸ ಮಾಡಂತ ಇವ್ರಿಗೂ ಮೋಸ ಮಾಡಕ್ಕೆ ಕೊಡ್ತಾನೆ, ನೀವು ನೋಡ್ರಪ್ಪ ಅಂತಕ್ಕಂಥ ಮಾತನ್ನ ನಾನು ಕೂಡ ಹೇಳ್ದೆ. ಅವತ್ತಿದ್ದರು ಕೂಡ ಹೇಳಿದ್ರು, ಆಯ್ತು ನಿಲ್ತೀವಿ ಅಂತ ಇವರು ಇಪ್ಪತ್ತು ಲಕ್ಷ ರೂಪಾಯಿನ ಚೆಕ್ನ ತಗೊಂತಾರೆ. ತಗೊಂಡಾದ್ಮೇಲೆ ಅಲ್ಲೂ ಅಷ್ಟೇ, ಏನು ನ್ಯಾಯಾಲಯದಲ್ಲಿ ಏನು ಮೊಕದ್ದಮೆ ಇದೆ ಅದು ಇತ್ಯರ್ಥ ಆಗಬೇಕು. ಅದಾದ್ಮೇಲೆ ಈ ಏನು ಜಾಗನ ಏನು ಇವ್ರ ಪೊಸಿಷನ್ಗೆ ಎಲ್ಲ ಜಾಗ ತಗೊಂಡಾದ್ಮೇಲೆ ಅವರಿಗೆ ಕೊಡಬೇಕು ಅಂತಕ್ಕಂಥ ಮಾತನ್ನ ಅದು ಒಪ್ಕೋತಾರೆ. ಆ ಸೆಂಟ್ರಲ್ಲಿ ಇದಕ್ಕೆ ರಾಜಕೀಯ ಮತ್ತೆ ಎಂಟ್ರಿ ಆಗುತ್ತೆ. ಎಷ್ಟು ಮಟ್ಟಕ್ಕೆ ಎಂಟ್ರಿ ಆಗುತ್ತೆ ಅಂದ್ರೆ, ಇವ್ರನ್ನ ನಿನ್ನೆ ನೋಡಿ ಪ್ರೆಸ್ ಮೀಟಿಂಗ್ ಕರ್ಕೊಂಡು ಬಂದ್ರೆ ಯಾರು ಕರ್ಕೊಂಡು ಬಂದ್ರು, ಪ್ರೆಸ್ ಮೀಟಿಂಗ್ ಕೆಲವೊಬ್ಬರು ಅಮೌಂಟ್ ಕೊಡ್ಬೇಕಾದ್ರೂ ಯಾರ್ಯಾರಿಗೆ ಹೆಂಗೆ ಕೊಟ್ಟಿದ್ದಾರೆ, ಇವ್ರು ಯಾವ ಥರ ಕೊಟ್ಟರು, ಇಂಥದ್ದೆಲ್ಲ ನಾವು ಗಮನಿಸಿದ್ದೀವಿ, ನಿಮ್ಗೆ ಮಾಹಿತಿ ಕೂಡ ಇದೆ. ಈ ಹಿಂದೆ ಇದಕ್ಕೆ ಮಾಜಿ ಶಾಸಕರು ಕೂಡ ಈ ಜಾಗದ ಬೇರೆ ಜಾಗ ಮಾಡಿದ್ದಾರೆ ಅಂತ ಅವರು ಒಬ್ಬರು ಸ್ಟ್ರೈಕ್ ಮಾಡ್ತಾರೆ ಆ ಜಾಗದಲ್ಲಿ. ನಾನು ಒಂದು ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ, ನ್ಯಾಯಾಂಗದಲ್ಲಿ ಈ ಮೊಕದ್ದಮೆ ಇದೆ. ನ್ಯಾಯಾಲಯ ನಮ್ಮ ಸ್ನೇಹಿತರಿಗೆ ಇಂಜೆಕ್ಷನ್ ಗ್ರಾಂಟ್ ಮಾಡಿದೆ, ಅದಕ್ಕೆ ಆ ಜಾಗದ ಮೇಲೆ ಇದೆ. ಅದಾದ ನಂತರ ಇವರು J D L R court Bengaluru ಬರ್ತಾರೆ. ಜೆ ಡಿ ಎಲ್ ಆರ್ ಕೋರ್ಟಲ್ಲಿ ಈ ಕೇಸ್ನ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಅವ್ರಿಗೆ ಗೋಡಿ ಆಗಿದೆ, ನೀವು ಸುಳ್ಳು ಹೇಳ್ತಾ ಇದ್ರೆ ಅಂತ ಹೇಳ್ಬಿಟ್ಟು ರಿಜೆಕ್ಟ್ ಆಗುತ್ತೆ. ರಿಜೆಕ್ಟ್ ಕಾಪಿನ ಬೇಕಾದ್ರೆ ನಿಮಗೆ ನಾನು ಕೊಡೋಕೆ ರೆಡಿ ಇದ್ದೀನಿ. ಅದಾದ ನಂತರ ಎರಡು ಸುತ್ತು ಇವರು ಇವ್ರು ತಗೊಳಕ್ಕಿಂತ ಬಿಫೋರ್ ಏನು ನಮ್ಮ ಸ್ನೇಹಿತರು ತಗೊಂಡಿದ್ದು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಮೇ ಬಿ ಎರಡ್ ಸಾವಿರದ ಹದಿನಾರು ಮತ್ತು ಹದಿನೆಂಟು ಆ ಬಿಟ್ವೀನಲ್ಲಿ ಎರಡು ಸತಿ, ಹತ್ತೊಂಬತ್ತರಲ್ಲಿ ಎರಡು ಸತಿ ಎ ಸಿ ಕೋರ್ಟಲ್ಲಿ ರಿಜೆಕ್ಟ್ ಆಗುತ್ತೆ. ಸೆವೆನ್ ಎನಲ್ಲಿ ನಿಮ್ಗೆ ಅರ್ಜಿನೇ ಇಲ್ಲ, ಬೇರೆ ಜಾಗ ಬಂದ್ಬಿಟ್ಟು ಯಾವ್ದೋ ಒಬ್ಬರು ಗ್ರಾಂಟ್ ಆಗಿದೆ, ಒಬ್ಬರಿಗೆ ಆದ ಜಾಗನ ನನಗೆ ಗ್ರಾಂಟ್ ಮಾಡ್ಕೊಡಿ ಅಂತ ಕೇಳ್ತಾ ಇದೆಯಾ, ನಿನಗೆ ಹೆಂಗ್ ಮಾಡ್ಕೊಡಕ್ ಬರುತ್ತೆ, ಇದಕ್ಕೆ ಏನು ಎವಿಡೆನ್ಸ್ ಅರ್ಜಿ ಇದೆ ಅಂತ, ನಿನ್ ಏನು ಡಾಕ್ಯುಮೆಂಟ್ಸ್ ಇದೆ ಅಂತ ಕೇಳಿದಾಗ ಅದರಲ್ಲಿ ನೀಟಾಗಿ ಕ್ಲಿಯರ್ ಆಗಿ ಏನು ಒಬ್ಬ ಏನು ನಮ್ಮ ಎ ಸಿ ಅವರು, ಅವತ್ತಿನ ಎ ಸಿ ಅವರು ಮೆನ್ಷನ್ ಮಾಡಿದ್ದಾರೆ, ಯಾವುದೇ ದಾಖಲೆಗಳನ್ನು ಸಲ್ಲಿಸೋದಕ್ಕೆ ಲಭ್ಯವಿಲ್ಲದ ಕಾರಣ, ಇವರ ಹತ್ರ ಲಭ್ಯವಿಲ್ಲದ ಕಾರಣ ಈ ಕೇಸನ್ನು ವಜಾಗೊಳಿಸಲಾಗಿದೆ ಅಂತ ಎರಡು ಸತಿ ರಿಜೆಕ್ಟ್ ಆಗುತ್ತೆ. ಎರಡ್ ಸಾವಿರದ ಹದಿನಾರು ಹತ್ತೊಂಬತ್ತರ ಈ ಥರದ್ದು ಎರಡು ಸಲ ರಿಜೆಕ್ಟ್ ಆಗುತ್ತೆ. ಮತ್ತೆ ಕೂಡ ಇವರು ಎ ಸಿ ಕೋರ್ಟಿಗೆ ಹೋಗಿದ್ದಾರೆ, ನೋಡಿ ಅದೇನಾಗುತ್ತೆ ಬರುತ್ತೆ. ಆಮೇಲೆ ಇಲ್ಲಿ ಕೂಡ ಬೇರೆ ನ್ಯಾಯಾಲಯದಲ್ಲಿ ಕೂಡ ಅದು ಕೇಸ್ ನಡೀತಾ ಇದೆ, ಇವತ್ತು ನಾಳೆ ಅದು ಎವಿಡೆನ್ಸ್ ಬಂದಿರಬೇಕು, ಅದಾಗುತ್ತೆ. ಆದರೆ ಈ ಬಿಟ್ವೀನಲ್ಲಿ ಈ ಕೇಸು ಏನು ಇಂಜೆಕ್ಷನ್ ಆಗಿ ಇರುವಾಗೇನೆ ಇವರ ಹಿಂದೆ ಒಂದಷ್ಟು ಜನ ಹುಡ್ಕೋತಾರೆ. ಏನು ಸಡನ್ ಆಗಿ ಪ್ರೆಸ್ ಮೀಟ್ ಮಾಡಾಗಿರ್ಬೋದು. ಮತ್ತೆ ಸೂಡಿಗದ್ದೆ ದೇವಸ್ಥಾನ, ದೇವರು ನಿಮ್ಗೆ ಗೊತ್ತಿರಬೇಕು, ಎಲ್ಲಿ ನಮ್ಮ ಭಟ್ಕಳ ಸೂಡಿಗದ್ದೆ ಅಂತ ಇದೆ ದೇವಸ್ಥಾನ. ಆ ದೇವಸ್ಥಾನದ ನೋಟಿಸ್ನ ಸಾಗರದಲ್ಲಿ ಕುತ್ಕೊಂಡ್ಬಿಟ್ಟು ಫೇಕ್ ಮಾಡ್ತಾರೆ, ನಿಮಗೆ ಗೊತ್ತು, ಒಳ್ಳೆ ಕೊಡ್ತೀನಿ. ಇದು ನೋಟಿಸ್. ಸಾಗರದಲ್ಲಿ ಕೂತ್ಕೊಂಡು ಈ ನೋಟಿಸ್ನ ದೇವ್ರ ಫೋಟೋ ಹಾಕಿ ಏನು ಫೇಕ್ ಮಾಡ್ತಾರೆ. ಇದರಲ್ಲಿ ಏನ್ ಮಾಡ್ತಾರೆ, ಸತ್ಯಪ್ಪ, ಶೇಖರಪ್ಪ, ಶ್ರೀಧರ, ವೆಂಕಟೇಶು ಇವರಿಗೆ ಜಮೀನು ವಿಚಾರವಾಗಿ ಸೋಮಶೇಖರ್ ಲಾವಿಗೆರೆ, ಮಂಜು ಸಣ್ಣಕ್ಕಿ ಹೊಸನಗರ ಇತರರು ಹಣ ಕೊಡುವ ಬಗ್ಗೆ ಮಾತನಾಡಿಕೊಂಡಿದ್ದು, ಹತ್ತು ಲಕ್ಷದ ಎರಡು ಚೆಕ್ಗಳನ್ನು ನೀಡಿ ಅವರಿಗೆ ಹಣವನ್ನು ನೀಡದೆ ಎರಡು ವರ್ಷದಿಂದ ಸತಾಯಿಸುತ್ತಿದ್ದು ಈಗ ಕೊಡುವುದಿಲ್ಲ ಎಂದು ಹೇಳಿರುತ್ತಾರೆ. ನಾವೆಲ್ಲೂ ಕೊಡಲಿಲ್ಲ ಅಂತ ಹೇಳಿಲ್ಲ, ಈಗೂ ಕೊಡಲ್ಲ ಅಂತ ಹೇಳ್ತಾ ಇಲ್ಲ ನಾನು. ಅವತ್ತು ಏನು ಅವರು ಏನೋ ನಮ್ಮ ಸ್ನೇಹಿತರು ಕೂಡ ಅದನ್ನೇ ಹೇಳಿದ್ದಾರೆ. ಏನೋ ನ್ಯಾಯಾಲಯದಲ್ಲಿ ಹಾಕಿ ಪೊಸಿಷನ್ ಬಂದ ಮೇಲೆ ಮಾತಾಡಿದ್ವಿ, ನಾವು ಮಾಗಿ ಮೇಲೆ ಕೊಡ್ತೀವಿ ಅಂತ ನಾವು ಕೂಡ ಇವತ್ತಿಗೂ ಅವರು ಹೇಳಿರುತ್ತಾರೆ. ಆದ್ದರಿಂದ ಸತ್ಯಪ್ಪ ಮತ್ತು ಅಣ್ಣಂದಿರು ಶ್ರೀ ಈಗ ಕೊಡುವುದಿಲ್ಲ ಅಂತ ಹೇಳಿರ್ತಾರೆ. ಆದ್ದರಿಂದ ಸತ್ಯಪ್ಪ ಮತ್ತು ಅಣ್ಣಂದಿರು ಶ್ರೀ ಮಹಾಸತಿ ಮಹಾಸತಿ ದೇವಸ್ಥಾನ ಅಮ್ಮನವರ ಸನ್ನಿಧಾನಕ್ಕೆ ಆಗಮಿಸಿ ಸೋಮಶೇಖರ ಲಾವಿಗೆರೆ, ಮಂಜು ಸಣ್ಣಕ್ಕಿ ಹೊಸನಗರ ಇತರರ ಮೇಲೆ ಸನ್ನಿಧಾನದಲ್ಲಿ ಹರಕೆ ಮಾಡಿರುತ್ತಾರೆ. ಮಹಾಸತಿ ಅಮ್ಮನವರಿಗೆ ದೀಪಾವಳಿ ಅಮಾವಾಸ್ಯೆ ದಿನದಂದು ಬಲಿ ಕೊಡಲಾಗುವುದು. ಇದರಿಂದ ನಿಮ್ಮ ಮನೆಯಲ್ಲಿ ಯಾವುದೇ ಸಾವು ನೋವು ಉಂಟಾದಲ್ಲಿ ನಾವು ಜವಾಬ್ದಾರರಲ್ಲ. ಇದನ್ನ ಸಾಗರದಲ್ಲಿ ಕೂತ್ಕೊಂಡು ನನಗೆ ಕೊರಿಯರ್ ಮಾಡ್ತೀನಿ. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದ್ರೆ, ಮಹಾಸತಿ ದೇವಸ್ಥಾನಕ್ಕೆ ನೋಟಿಸ್ ಬಂದ ಮೇಲೆ ನಾನು ಹೋಗ್ತೀನಿ, ನನಗೂ ನೋಟಿಸ್ ಕಳಿಸ್ತಾರೆ. ಸಣ್ಣಕ್ಕಿ ಮಂಜು ಅವರು ಏನು ಅವರು ಇದ್ದಾರೆ, ಅವರು ಕೂಡ ಬರ್ತಾರೆ. ನಾವು ಅಲ್ಲಿ ಹೋದಾಗ ಆ ದೇವಸ್ಥಾನದಲ್ಲಿ ಈ ತರ ನೋಟಿಸ್ ಕೊಡೋ ಪದ್ಧತಿನೇ ನಮಗಿಲ್ಲ, ಇದು ಕೊಟ್ಟರೆ ನಾವು ಅಪರಾಧಿ ಆಗ್ತೀವಿ, ಇದನ್ನ ಯಾರು ಮಾಡಿದ್ದು ಅದು ನಮ್ಗೆ ನೋಟಿಸ್ ಕೊಡಿ ಅಂತ ಅವ್ರಿಗೂ ಜೆರಾಕ್ಸ್ ಕೊಟ್ಟು ನಾವು ಕೇಸ್ ಹಾಕ್ತೀವಿ ಅಂತ ನಾನು ಕೂಡ ಇದನ್ನ ಕೇಸ್ನ ರಿಜಿಸ್ಟರ್ ಮಾಡಕ್ಕೆ ರೆಡಿ ಆಗಿದ್ದೀನಿ. ಯಾಕಂದ್ರೆ ನನಗೂ ಕೂಡ ಅದು ಮನೆಗೆ ಹೋದಾಗ ನನಗೆ ಮನೇಲಿ ಹೆಂಡತಿ ಮಕ್ಕಳಿದ್ದಾರೆ, ಇಲ್ಲಿ ನಿಮಗೆ ಮೆನ್ಷನ್ ಮಾಡಿರ್ತಾರೆ, ಬಲಿ ಕೊಡಲಾಗುವುದು, ಅದಾದ ನಂತರ ಸಾವು ನೋವುಗಳಾಗುವುದು ನಿಮ್ಮ ಮನೆಯಲ್ಲಿ ಅಂತ ಕಳಿಸಿದ್ದಾರೆ. ಸಮಾಜದಲ್ಲಿ ಯಾರಿಗೆ ಆದ್ರೂ ಕೂಡ ಭಯ ಹುಟ್ಟಿಸೋಂಥ ವ್ಯವಸ್ಥೆ ಅಲ್ವಾ, ಏನು ಅಂತಕ್ಕಂಥದ್ದು ತನಿಖೆ ಆಗಬೇಕು. ನಾವು ಇವರಿಗೆ ಮಾನವೀಯತೆಯಿಂದ ಹೋಗ್ಲಿ, ಇವ್ರು ಯಾರು ಅಲ್ಲ, ಅವರು ಜಮೀನು ಸಂಬಂಧಪಟ್ಟರಲ್ಲ, ಅದ್ರದ್ದು ಏನೋ ಒಂದು ಇವ್ರ ಫ್ಯಾಮಿಲಿಗೆ ಸಹಕಾರ ಮಾಡೋದಕ್ಕಾಗಿ ನಾವು ಹೋದ್ರೆ ಈ ಸೆಂಟ್ರಲ್ಲಿ ಇವರು ಈ ತರ ಕೆಲಸಗಳನ್ನ ಮಾಡ್ತಾರೆ. ಅದಲ್ಲದೆ ನಿನ್ನೆ ಚೆಕ್ಗಳನ್ನು ಹೋಗ್ಬಿಟ್ಟು ಬ್ಯಾಂಕಿಗೆ ಪ್ರೊಡ್ಯೂಸ್ ಮಾಡಿ ಕೇಸ್ನ ಇದು ಮಾಡೋದಕ್ಕೆ ರೆಡಿ ಮಾಡಿದ್ದಾರೆ. ಅಂಥದ್ರಲ್ಲಿ ನಾವು ಅವರಿಗೆ ಅಮೌಂಟ್ ಕೊಡೋದ್ರಲ್ಲಿ ನ್ಯಾಯ ಇದೆಯಾ? ನಾವು ಕೊಡೋದು ಬಿಡೋದು ಆಮೇಲೆ ನ್ಯಾಯ ಇದೆ. ನೀವು ನಿಮ್ಮ ಮಾಧ್ಯಮ ಮುಖಾಂತರ ಕೇಳ್ತೀವಿ, ನಾವು ಮಾನವೀಯತೆ ಕೊಡ್ತಾ ಇದ್ದೀವಿ, ಯಾರು ಅಲ್ಲ ಇವರು, ಆ ಸಂಬಂಧಪಟ್ಟರೆ ಅಲ್ಲ ಇದು ಜಾಗಕ್ಕೆ. ಏನೋ ಪಾಪ ಕಷ್ಟದಲ್ಲಿ ಅರಣ್ಯ ಮೋಸ ಮಾಡಿದ್ದಾನೆ, ಅವರಣ್ಣ ಮೋಸ ಮಾಡಿದ್ದಾನೆ, ಎಲ್ಲೋ ಒಂದ್ ಕಡೆ ನಮಗೂ ಒಂದು ಒಂದಿಷ್ಟು ಕಡಿಮೆ ರೇಟಲ್ಲಿ ಸಿಕ್ಕಿದೆ ಬಿಡು, ಆ ಕಡಿಮೆ ರೇಟಲ್ಲಿ ಸಿಕ್ಕಿದೆಯಲ್ಲ ಮತ್ತು ಅವರಣ್ಣ ಮೋಸ ಮಾಡಿದ್ದಾನೆ, ಅದು ಕೊಟ್ಬಿಡೋಣ ಇವರಿಗೂ ಅಂತ ಹೇಳ್ಬಿಟ್ಟು ನಾವು ಕೊಡ್ತಾ ಇರ್ತಕ್ಕಂಥದ್ದು ಅವ್ರ ಪಾಪ ಯಾರು ನಮ್ಮ ಸ್ನೇಹಿತರು. ಅಂಥವ್ರಿಗೆ ಹೋಗ್ಬಿಟ್ಟು ಇವರು ಮೋಸ ಮಾಡಿ ಅವ್ರನ್ನ ಹರಾಸ್ಮೆಂಟ್ ಮಾಡ್ತಾರೆ. ಇದನ್ನ ಏನೋ ನೋಟಿಸ್ ಕಳ್ಸೋದಂತೆ, ಫೋನ್ ಮಾಡೋದಂತೆ, ಚೆಕ್ ಹಾಕ್ತೀವಿ ಅಂತ ಅಂತ ಅನ್ನೋದಂತೆ, ಆಮೇಲೆ ಪ್ರೆಸ್ ಕಡೆ ಹೋಗ್ಬಿಟ್ಟು ನಿಮ್ಮ ಮಾನ ಮರ್ಯಾದೆ ಹರಾಜು ಹಾಕ್ತೀವಿ ಅಂತ ಹಾಕಿದಾರಲ್ಲ. ನಮ್ಮ ಶಾಸಕರ ಹೆಸರನ್ನ ಬರ್ತಾ ಇರೋಂಥದ್ದು, ಶಾಸಕರ ಮನೆ ಮುಂದ್ಗಡೆ ವಿಷ ಕುಡಿತೀವಿ ಅಂತಕ್ಕಂಥ ಮಾತನ್ನು ಕೂಡ ನಿನ್ನೆ ಎಲ್ಲ ಹೇಳಿದ್ದು ನಾನು ಗಮನಿಸಿದ್ದೀನಿ. ಶಾಸಕರಿಗೆ ಇದು ಸಂಬಂಧನೇ ಇಲ್ಲ. ಇವರು ನೋಟಿಸ್ ಕೊಡೋಂಥವ್ರು, ಕೋರ್ಟ್ಗೆ ಹೋಗುವಂಥವ್ರು, ಅಷ್ಟೆಲ್ಲ ಆದ್ಮೇಲೆ ಶಾಸಕರ ಹತ್ರ ಯಾಕೆ ಹೋಗ್ತಾರೆ? ಶಾಸಕರಿಗೆ ಏನ್ ಸಂಬಂಧ ಪಾಪ? ಆದ್ರೆ ಇದ್ರ ಹಿಂದೆ ಸಾಕಷ್ಟು ಜನ ಇದ್ದಾರೆ. ಇದ್ರ ಹಿಂದೆ ಒಂದು ದೊಡ್ಡ ಗ್ಯಾಂಗ್ ಇದೆ. ಯಾವ ತರ ಗ್ಯಾಂಗ್ ಅಂದ್ರೆ ನಿಮ್ಗೆ ತಿಳಿದಿರ್ಬೇಕು. ನಾನು ಎರಡ್ ಸಾವಿರ ಏನು ಅಲ್ಲಿ ನಮ್ಮ ಬಳಸ್ಕೊಳ್ಳೋದ್ರಲ್ಲಿ ಒಂದು ಮೂವತ್ತು ಎಕರೆ ಜಾಗ ಶಾಸಕರು ಗೆದ್ದವರೆ ಒಂದೂವರೆ ಎರಡು ತಿಂಗಳು ನಾವು ಹೋಗ್ಬಿಟ್ಟು ನಿಮ್ಗೆ ಮಾಧ್ಯಮ ಬಂದಿದೆ, ಹೋಗಿ ನಾವಲ್ಲಿ ಆ ಜಾಗನ ತೆರವು ಮಾಡುವಂಥ ಕೆಲಸ ಮಾಡಿದ್ವಿ. ಏನು ಬಗರುಕುಂ ಜಾಗನ ಕಡಿದು ಅದನ್ನ ಒಂದಿಷ್ಟು ಜನ ಏನು ಅವತ್ತಿನ ಏನು ಇವತ್ತಿನ ಮಾಜಿ ಶಾಸಕರು ಅವ್ರ ಪಟಾಲಂ ಏನಿತ್ತು ಆ ಶಿಷ್ಯೇಂದ್ರ ಸಂಘ ಎಲ್ಲ ಅದನ್ನ ಬೇಲಿ ಹಾಕೊಂಡು ಬೇರೆ ಬೇರೆ ಸುಟ್ಟಿ ಹಾಕೊಟ್ಟು ಅದನ್ನ ಸರ್ಕಾರಿ ಜಾಗ ಮೂವತ್ತು ಎಕರೆ ಗುರು ಮಾಡಿದ್ರು, ಅದನ್ನ ಬಿಡಿಸಿದ್ರು. ಅದಾದ ನಂತರ ವಿಜಯನಗರ ಲೇಔಟ್ ಬಗ್ಗೆ ನಿಮಗೆ ಗೊತ್ತಿದೆ, ಯಾವ ಥರ ಫೇಕ್ ಡಾಕ್ಯುಮೆಂಟ್ ಅಂತ. ಈ ಬಂಕಳ ಇದ್ರ ಬಗ್ಗೆ ನಿಮ್ಗೆ ಗೊತ್ತಿದೆ. ಇಂಥದ್ದೆಲ್ಲ ಏನು ಲೇಔಟ್ ವಿಷಯಗಳು, ಇವರು ಮಾಡಿದ ಏನು ಏನು ಅಕ್ರಮಗಳ ಬಗ್ಗೆ ನಾವು ಈ ದನಿ ಎತ್ತಿದ್ದೀವಿ ಮತ್ತೆ ಎತ್ತಿ ಹಿಡಿದ್ವಿ. ಇವತ್ತು ಕೂಡ ಕೆಲವೊಂದು ಬಳಸ್ಕೊಳ್ಬಾರ್ದು, ಅವರು ಇವರು ಕೆಲವರು ಲೇಔಟ್ ಮಾಡಿದ್ದಾರೆ, ಆ ಲೇಔಟಿಗೆ ಗೌರ್ಮೆಂಟ್ ಜಾಗದಲ್ಲಿ ರಸ್ತೆ ಮಾಡ್ಕೊಂಡಿದ್ದಾರೆ, ಅದನ್ನು ಕೂಡ ಬರೋ ನಿಮ್ಮ ಜಾಗ ಜಾಗ ಆಗುತ್ತೆ. ಯಾಕಂದ್ರೆ ಎಲ್ಲ ಸತ್ಯ ಆಚೆ ಬರಬೇಕು. ಈಗ ನಾನು ತಪ್ಪು ಮಾಡಿದ್ರೆ ಒಂದು ಸತ್ಯ ಅದು ಆಚೆ ಬರಲೇಬೇಕು. ಯಾಕಂದ್ರೆ ನಾನು ಅದ್ರ ಬಗ್ಗೆ ನಾನು ಪಬ್ಲಿಕ್ ನಾನು ಆಚೆ ಬಂದ್ಬಿಟ್ಟು ನಿಮ್ಮೆಲ್ಲರ ಮುಂದೆ ನಾನು ಹೇಳಕ್ ರೆಡಿ ಇದ್ದೀನಿ. ನಾನು ತಪ್ಪು ಮಾಡಿದ್ರೆ ನನ್ನನ್ನು ನೀವು ತಪ್ಪು ಅಂತ ದೂಷಣೆ ಮಾಡಿ ಅಂತ. ಅವ್ರು ಕೂಡ ಈಗ ಬರ್ಬೇಕಲ್ಲ ಆಚೆ. ಯಾರ್ಯಾರ ಜಾಗ ಇದೆ ಅದ್ರ ಪುಕ್ಸಟ್ಟೆ ಇಲ್ಲ, ಮತ್ತೆ ಈ ತರ ಹರಾಸ್ಮೆಂಟ್ ಮಾಡ್ಬಿಟ್ಟು ದುಡ್ಡು ಮಾಡೋದು. ಇವ್ರ ಹತ್ರ ಬೇರೆ ಯಾವ ಉದ್ಯೋಗ ಇಲ್ಲ, ಯಾವುದೇ ಫರ್ಮ್ ಇಲ್ಲ, ರಿಜಿಸ್ಟರ್ ಫರ್ಮ್ ಇಲ್ಲ ಇವ್ರ ಹತ್ರ, ಜಿ ಎಸ್ ಟಿ ಕಟ್ಟೋ ಅಂತಾರಲ್ಲ. ಇವರು ಈ ತರ ಏನು ಯಾರೋ ಖಾತೆ ಜಾಗ ತಗೊಂಡು ಅವ್ರಿಗೆ ಹರಾಸ್ಮೆಂಟ್ ಮಾಡೋದು, ಯಾವುದೋ ಬಗರ್ಕುಂ ಜಾಗಕ್ಕೆ ಸೈಟ್ ಮಾಡ್ಬಿಟ್ಟು ಯಾರಿಗೋ ಮಾರೋದು, ಯಾವುದೋ ಬಗರ್ಕುಂ ಜಾಗನ ಏನು ತೋಟಗಳು ಹಾಕ್ಬಿಟ್ಟು ಬಂದ ಹಾಗೆ ಅಲ್ಲಿ ಮಾರ್ಬಿಡೋದು, ಇಂಥ ಕೆಲಸ ಮಾಡ್ಕೊಂಡ್ಬಂದ್ಬಿಟ್ಟು ಏನು ಏನು ಕಡಿಮೆ ದುಡ್ಡು ಮಾಡಿಬಿಟ್ಟು ಇವರು ಜನಗಳಿಗೆ ಸಾಗರ ತಾಲೂಕಲ್ಲಿ ಹರಾಸ್ಮೆಂಟ್ ಮಾಡ್ತಾ ಇರೋದು ಒಂದು ಗ್ಯಾಂಗ್. ನಿನ್ನೆ ಕೂಡ ಅದೇ ಗ್ಯಾಂಗ್ಗೆ ಇವ್ರನ್ನ ಕರ್ಕೊಂಡು ಪ್ರೆಸ್ ಮೀಟ್ ಮಾಡಿಸಿದ್ರು.
ಪ್ರೆಸ್ ಮೀಟ್ ಮಾಡೋದಕ್ಕೂ ಕೂಡ ಹೇಳಿರ್ತಕ್ಕಂಥವ್ರು ಅಂತವ್ರು, ಅವನು ಕೂಡ ಅದೇ ಕೆಲಸಕ್ಕೆ ಸೇರಿದಂಥವ್ರು. ಇಂಥವರೆಲ್ಲ ಒಂದು ಗ್ಯಾಂಗ್ ಸೇರ್ಕೊಂಡು ಮಾಡ್ತಾ ಇರ್ತಕ್ಕಂಥದ್ದು. ಅದಕ್ಕೆ ನಾನು ಈ ಮಾಧ್ಯಮ ಮುಖಾಂತರ ಹೇಳ್ತೀನಿ, ನಾನು somashekhara lavigere ಇಂಥದಕ್ಕೆ ಹೆದರೋದು, ಬಗ್ಗೋದು, ಜಗ್ಗೋದು ಇಂಥ ಯಾವನಿಗೂ ನಾನು ಕೇರ್ ಮಾಡಲ್ಲ. ಯಾಕಂದರೆ ನಾನು ಬೆಂಗಳೂರಲ್ಲಿ ನಾನು ಬಿಸ್ನೆಸ್ ಮಾಡ್ಬಂದವನು, ಇಂಥ ಲೇಔಟ್ಸ್ಗಳ ಬಗ್ಗೆ ಮಾ ನನಗೂ ಮಾಹಿತಿ ಇದೆ, ನನಗೂ ಒಂದಷ್ಟು ನಾಲೆಡ್ಜ್ ಇದೆ, ನನಗೆ ರೆವಿನ್ಯೂ ಆ್ಯಕ್ಟ್ ಬಗ್ಗೆ ಮತ್ತು ಇದ್ರ ಬಗ್ಗೆ. ಏನೇ ಆದ್ರೂ ನಮ್ಮ ಡಾಕ್ಯುಮೆಂಟ್ ಏನು ಹೇಳುತ್ತೆ ಅದ್ರ ಮೇಲೆ ನಾವು ನಿಲ್ತಕ್ಕಂಥದ್ದು. ನ್ಯಾಯಾಂಗದ ಬಗ್ಗೆ ಗೌರವ ಇದೆ. ಘನ ನ್ಯಾಯಾಲಯದಲ್ಲಿ ನಮ್ಮ ಕೇ ಅವ್ರ ಕೇಸ್ ರಿಜಿಸ್ಟರ್ ಆಗಿದೆ ನಮ್ಮ ಸ್ನೇಹಿತರದ್ದು, ಅಲ್ಲಿ ನ್ಯಾಯ ಸಿಗುತ್ತೆ. ಯಾಕಂದರೆ ನಾವು ಯಾವುದೇ ಅಕ್ರಮ ಮಾಡಿಲ್ಲ. ಯಾವುದೋ ಜಾಗ ಬಂದರು ಅವರು ಅವ್ರು ನಡೆಯುತ್ತ ರೇಟ್ ತಗೊಂಡ್ರು, ಇವರು ರಿಜಿಸ್ಟರ್ ಮಾಡ್ಕೊಟ್ಟಿದ್ದಾರೆ, ಅಷ್ಟರಲ್ಲಿದೆ ಬಿಟ್ಟರೆ ಬೇರೆ ಇದ್ರಲ್ಲಿ ಯಾವುದೋ ಅಕ್ರಮ ಮಾಡಿಲ್ಲ ನಾವು ಅಂತಕ್ಕಂಥದ್ದನ್ನ ನಿಮ್ಮ ಮಾಧ್ಯಮದ ಮುಖಾಂತರ ನಾನು ಸಾಗರ ತಾಲೂಕು ಜನತೆಗೆ ಈ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ. ನಾವು ಯಾವುದೇ ರೀತಿಯಲ್ಲಿ ಇವರಿಗೆ ಹಣ ಕೊಟ್ಟಿರ್ತಕ್ಕಂಥ, ಚೆಕ್ ಕೊಟ್ಟಿರ್ತಕ್ಕಂಥದ್ದು ಮಾನವೀಯತೆಯಿಂದ ಮಾನವೀಯತೆಯಿಂದ ಹೋಗ್ಲಿ, ಅವರು ಕೂಡ ಬದುಕಲಿ ಅಂತ ಹೇಳ್ಬಿಟ್ಟು ಕೊಟ್ವಿ. ಏನೋ ಸ್ವಲ್ಪ ನಮಗೆ ಮಾರ್ಕೆಟ್ ರೇಟಲ್ಲಿ ಒಂಚೂರು ಕಡಿಮೆ ರೇಟಿಗೆ ಸಿಕ್ಕಿತ್ತು, ಆದರೂ ಬೇಡ ಅವರೇ ಕೊಟ್ಕೊಳ್ಳಿ ಅಂತ ನಮ್ಮ ಹಿರಿಯರು ಹೇಳಿದ್ದಕ್ಕಾಗಿ ಈ ಬದುಕಲಿ ಬಿಡಿ, ಅವರನ್ನ ಮೋಸ ಮಾಡಿದಾಗ ನಾವು ಮಾಡೋದು ಬೇಡ, ಅವ್ರನ್ನ ಮೋಸ ಮಾಡ್ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ನಾವು ಕೊಟ್ಟಿರ್ತಕ್ಕಂಥದ್ದು. ಅದು ಯಾವಾಗ ನಮ್ಮ ಕೇಸ್ ಇತ್ಯರ್ಥ ಆದ್ಮೇಲೆ ನೀವು ತಗೊಳ್ರಪ್ಪ ಅಂತ ಹೇಳ್ಬಿಟ್ಟು ಕೊಟ್ಟಿರ್ತಕ್ಕಂಥದ್ದು. ಇವರು ನಮ್ಮ ವಿರುದ್ಧನೇ ಇವರು ಸೂಡಿಗದ್ದೆ ದೇವಸ್ಥಾನದ ನೋಟಿಸ್ ಕೊಟ್ಟು ಮಾಡ್ತಾರೆ, ನಮ್ಮ ವಿರುದ್ಧನೇ ಇವ್ರು ಚೆಕ್ ಬೌನ್ಸ್ ಕೇಸ್ ಹಾಕ್ತಾರೆ, ನಮ್ಮ ವಿರುದ್ಧನೇ ಮೀಡಿಯಾದ ಮುಂದೆ ಬರ್ತಾರೆ. ನಾನು ಈಗ ಮತ್ತೆ ಕೋರ್ಟಿಗೆ ಇವತ್ತೇನು ಹೋಗ್ತಿದ್ದಾರಂತೆ, ನಾನು ಮಾನವೀಯತೆಯಿಂದ ನಾವು ಕೊಟ್ಟಿರ್ತಕ್ಕಂಥದ್ದನ್ನ ನಾವು ಈಗ ನೀವೇ ಮಾಧ್ಯಮ ಮುಖಾಂತರ ನಾವು ಕೇಳೋಕೆ ಇಷ್ಟಪಡ್ತೀನಿ, ನಾವು ಇಂಥದಕ್ಕೆ ನಾವು ಸಹಕಾರ ಮಾಡಬೇಕಾ ಅದನ್ನು ಜನತೆ ಹೇಳಬೇಕು, ಮತ್ತೆ ಅವರ ಆತ್ಮ ಮಾಡ್ತಾರೆ.